ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಿಮ್ಗೆ badam puri ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಈ ಬಾದಾಮ್ ಪುರಿನ ನೀವು 1 ಮಂತ್ವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು ನೋಡ್ರಿ. 1 ಮಂತ್ವರೆಗೂ ಈ badam puri ಕ್ರಿಸ್ಪಿಯಾಗೇ ಇರ್ತಾವೆ. ಸೊ ಬರ್ರಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ಈಗ ನಾನು 2 ಕಪ್ನಷ್ಟು ಮೈದಾ ಹಿಟ್ಟು ತೊಗೊಂಡೇನಿ. ನೀವು ಈ ಥರ ಮೆಜರಿಂಗ್ ಕಪ್ಸ್ ಇಲ್ಲ ಅಂತಂದರೆ ನೀವು ಯಾವುದಾದ್ರೂ ಬೌಲ್ ಇಲ್ಲ ಕಟೋರಿ ಒಳಗೂ ಹಿಟ್ಟನ್ನು ಅಳತಿ ಮಾಡಿ ಹಾಕ್ಬೋದು. 2 ಕಪ್ ಮೈದಾ ಹಿಟ್ಟಿಗೆ ನಾನು ಪಾವು ಕಪ್ಕಿನ್ನ ಕಡಿಮೆ ಚಿರುಟ್ ರವೆ ತೊಗೊಂಡೇನಿ. ಅಗದಿ ಸಣ್ಣ ರವೆ ರೀ ಇದು. ಸೊ ಈ ರವೆ ಹಾಕಬೇಕಾಗ್ತೈತಿ, ಇದು ಕ್ರಿಸ್ಪಿನೆಸ್ ನೋಡ್ರಿ ಬಾದಾಮ್ ಪುರಿಗೆ. ಈಗ ನೆಕ್ಸ್ಟ್ ಒಂದಿಷ್ಟು ನಾನು ಏಲಕ್ಕಿ ರೀ, ಏಲಕ್ಕಿನ ಸಣ್ಣಗೆ ಕುಟ್ಕೊಂಡು ಹಾಕ್ಕೊಂಡೇನಿ. ಒಂದು ಚುಟ್ಕಿ ಅಷ್ಟು ಉಪ್ಪು, ಆಮೇಲೆ ಒಂದು ಸ್ವಲ್ಪ ಅರ್ಶಿನದ ಪುಡಿ. ಅರ್ಶಿನದ ಪುಡಿ ಹಾಕೊಳ್ಳೋದ್ರಿಂದ badam puri ಚಲೋ ಕಲರ್ ಬರ್ತಾವ್ರಿ. ನೆಕ್ಸ್ಟ್ ಒಂದು 2 ಸ್ಪೂನಷ್ಟು ಆಯಿಲ್ ಹಾಕ್ಕೊಳತ್ತೀನಿ. ನೀವು ಬೇಕಾದ್ರೆ ತುಪ್ಪನೂ ಹಾಕ್ಕೋಬೋದು. ಇವೆಲ್ಲನೂ ಕರೆಕ್ಟಾಗಿ ಡ್ರೈ ಮಿಕ್ಸ್ ಮಾಡ್ಕೋಬೇಕ್ರಿ ಫಸ್ಟ್. ಇದ್ರೊಳಗೆ ಏನೈತಲ್ಲ ಉಪ್ಪು ಅದು ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ, ಒಂದೇ ಚಿಟ್ಕಿ ಅಷ್ಟು ಹಾಕ್ಕೊಂಡ್ರೆ ಟೇಸ್ಟ್ ಚಲೋ ಅನಿಸ್ತೈತಿ. ಸೊ ಇವಾಗ ಎಲ್ಲನೂ ಮಿಕ್ಸ್ ಮಾಡ್ಕೊಂಡೆ ನಾನು, ಡ್ರೈ ಮಿಕ್ಸ್ ಮಾಡಿಕೊಂಡೆ. ಈಗ ನೀರು ಹಾಕ್ಕೊಂಡ ಚಪಾತಿ ಹಿಟ್ಟಿನಕಿನ್ನ ಗಟ್ಟಿಗೆ ನಾದ್ಕೋಬೇಕ್ರಿ ಇದನ್ನು. ನಾನು 1 ಕಪ್ನಷ್ಟು ನೀರು ತೊಗೊಂಡೇನಿ. ನಾರ್ಮಲ್ ನೀರು ಹಾಕ್ರಿ, ಬಿಸಿ ನೀರು ಅಥವಾ ಐಸ್ ಕೋಲ್ಡ್ ವಾಟ್ರ್ ಹಾಕಕ್ಕೆ ಹೋಗ್ಬೇಡ್ರಿ. 1 ಕಪ್ ನೀರು ಕರೆಕ್ಟ್ ಆಕೈತ್ರಿ 2 ಕಪ್ ಮೈದಾ ಹಿಟ್ಟಿಗೆ. ಆಮೇಲೆ ಗಟ್ಟಿ ನಾದ್ಕೋಬೇಕಾಗ್ತೈತ್ರಿ ಇದನ್ನು. ನೀವು ಮೆತ್ತಗೆ ನಾದ್ಕೊಂಡ್ರಿ ಅಂತಂದ್ರೆ badam puri ಫ್ರೈ ಮಾಡ ಆಗಿಂದ ಮೆತ್ತಗಾಗ್ಬಿಡ್ತಾವ, ಅವು ಜಾಸ್ತಿ ದಿನ ಇಟ್ಕೊಂಡು ತಿನ್ನೋಕ್ಕಾಗೋದಿಲ್ಲ. ಆಮೇಲೆ ಇಷ್ಟೊಂದು ಕ್ರಿಸ್ಪಿ ಇರುವಂಥ ಬಾದಾಮ್ ಪುರಿನ ನೀವು 1 ತಿಂಗಳಲ್ಲ 4-5 ದಿನದಾಗ ಖಾಲಿ ಆಗ್ತಾವ್ರಿ, ಅಷ್ಟು ಮಸ್ತ್ ಆಗ್ತಾವೆ ಈ ಪ್ರೊಸೆಸ್ ಒಳಗೆ ನೀವು badam puri ಮಾಡಿದ್ರೆ. ಈ ಹಿಟ್ಟು ನಾದಿಂದನೂ ಒಂದು 2-3 ನಿಮಿಷ ಮಿದ್ದಬೇಕ್ರಿ ಇದನ್ನು. ನೋಡಿರಿ ಈ ಥರ ಚಲೋ ತಂಗೆ ಮಿದ್ರಿ. ಆಮೇಲೆ ಹಿಟ್ಟು ಗಟ್ಟಿ ಆಗೈತಿ ಅಂತಂದು ನೀರು ಹಾಕ್ಕೊಂಡು ಹಾಕ್ಕೊಂಡು ಮಿದ್ದಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇದು ಹಿಟ್ಟು ಒಂದು 15-20 ನಿಮಿಷ ನೆನೀತಂದ್ರೆ ಇನ್ನೊಂದು ಸ್ವಲ್ಪ ಸಾಫ್ಟ್ ಬರ್ತೈತಿ. ನಾನು ಇದನ್ನು ಕರೆಕ್ಟಾಗಿ ಒಂದು 45 ನಿಮಿಷ ಹಂಗೆ ರೆಸ್ಟ್ ಮಾಡಕ್ಕೆ ಬಿಡ್ತೇನೆ ಈ ಹಿಟ್ಟು. ಅಲ್ಲಿವರೆಗೂ ಸಕ್ಕರೆ ಪಾಕ ಮಾಡ್ಕೊಳ್ಳೋಣಂತ ನಾನು 2 ಕಪ್ನಷ್ಟು ಸಕ್ಕರೆ ತೊಗೊಂಡೇನಿ. 2 ಕಪ್ ಸಕ್ಕರೆಗೆ 1 ಕಪ್ನಷ್ಟು ನೀರು ಹಾಕ್ಕೊಳಕತ್ತೀನಿ. ಈಗ ಈ ಪಾಕನ ಒಂದೇ ಕುದಿ ಕುದಿಸ್ಕೋಬೇಕ್ರಿ. ಒಂದು ಕುದಿ ಕುದಿಸಿಂದ ಈ ಸಕ್ಕರೆ ಎಲ್ಲ ಕರಗ್ತೈತಲ್ಲ, ಈ ಪಾಕ ಅಷ್ಟೂ ಸೋಸ್ಕೊಂಬಿಡ್ಬೇಕ್ರಿ. ಅಂದ್ರೆ ಸಕ್ಕರೆ ಒಳಗೆ ಏನಾದರೂ ಧೂಳಿತ್ತಂದ್ರೆ ನಮ್ಗೆ ಕ್ಲೀನ್ ಇರುವಂಥ ಪಾಕ ಸಿಗ್ತೈತಿ. ಸೊ ನೋಡಿರಿ ಇದ್ರೊಳಗಿಂದ ಸಕ್ಕರೆ ಎಲ್ಲ ಕರಗೈತಿ. ಈಗ ಇನ್ನಷ್ಟು ಇನ್ನೊಂದು ಪಾತ್ರೆ ಒಳಗೆ ಸೋಸ್ಕೊಂಡ್ಬಿಡ್ತೇನೆ ನಾನು. ಈ ಪಾಕಕ್ಕೆ ಲಿಂಬೆ ಅನ್ನೋದು ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಲಿಂಬೆಯನ್ನು ಹಾಕಿದ್ರೆ ಏನಾಗ್ತೈತಿ, ಆಮೇಲೆ badam puri ಫ್ರೈ ಮಾಡಿ ಪಾಕದಾಗ ಎದ್ದಿಂದ ಕ್ರಿಸ್ಪಿನೇ ಇರ್ತಾವೆ, ಆಮೇಲೆ ಸ್ವಲ್ಪ ಹೊತ್ತಿಗೆ ಮೆತ್ತಗಾಗಿಬಿಡ್ತಾವೆ. ನೋಡಿರಿ ಇದನ್ನಷ್ಟು ಸೋಸ್ಕೊಂಡೆ ನಾನು. ಈಗ ಇದ್ರೊಳಗೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕೋತೇನೆ. ಆಮೇಲೆ ನಿಮ್ಮ ಹತ್ರ ಕೇಸರಿ ಇತ್ತಂದ್ರೆ ಕೇಸರು ಹಾಕ್ಕೋಬೋದು, ನನ್ನ ಹತ್ರ ಕೇಸರಿಲ್ಲ. ಸೊ ನೋಡಿರಿ ನಾನು ಒಂದು 2 ಏಲಕ್ಕಿನ ಈ ಥರ ಸಣ್ಣಗೆ ಕುಟ್ಕೊಂಡು ಹಾಕ್ಕೊಂಡೇನಿ. ಆಮೇಲೆ ಫುಡ್ ಕಲರ್ ಹಾಕ್ಕೊಳತ್ತೀನಿ. ಕೇಸರ್ ಇಲ್ಲ ಅಂತಂದ್ರೆ ಫುಡ್ ಕಲರ್ ಹಾಕ್ರಿ. ನೋಡಿರಿ ಫುಡ್ ಕಲರ್ ಹಾಕಿದ ಕೂಡಲೇ ಎಷ್ಟು ಚಲೋ ಕಲರ್ ಬರ್ತೈತಿ. ನಿಮ್ಗೆ ಫುಡ್ ಕಲರ್ ಹಾಕೋದು ಬೇಡ ಅಂತಂದ್ರೆ ನೀವು ಜಸ್ಟ್ ಹಂಗೆ ಕುದಿಸ್ಕೊಂಬಿಡೋದು. ಸಕ್ಕರೆ ಪಾಕದೊಳಗೆ ಒಂದು ಸ್ವಲ್ಪ ಏಲಕ್ಕಿ ಹಾಕಿಬಿಡ್ರಿ. ಇದು ಒಂದು ಎಳೆ ಪಾಕ ಬರ್ಬೇಕು ಅಂದ್ರೆ ನೋಡಿರಿ ಈ ಥರ ಈ ಸ್ಪೂನಿಂದ ಹಿಡಿದ ಕೂಡಲೇ ಈ ಥರ ಒಂದು ಎಳೆ ಬರ್ಬೇಕ್ರಿ ಇದು. ಇದಕ್ಕಿಂತ ಜಾಸ್ತಿ ಕುದಿಸ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡಿರಿ ಈ ಥರ ಒಂದು ಎಳೆ ಪಾಕ ಬಂದ ಕೂಡಲೇ ಈ ಗ್ಯಾಸ್ ಆಫ್ ಮಾಡಿ ಈಗ ಇನ್ನೊಂದು ಗ್ಯಾಸ್ ಒಳಗೆ ನಾನು ಅಗದಿ ಲೋ ಫ್ಲೇಮ್ ಒಳಗೆ ಗ್ಯಾಸ್ ಆನ್ ಮಾಡಿ ಒಂದು ತೆವಿ ಇಟ್ಕೋತೀನಿ. ಆ ತೆವಿ ಮೇಲೆ ಈ ಪಾಕ ಇಡ್ತೇನೆ ರೀ. ಯಾಕಂದ್ರೆ ಇದನ್ನು ಪಾಕ ಆರಾಕ್ ಬಿಟ್ಟರೆ ಇದು ಗಟ್ಟಿಯಾಗಿ ಬಿಡ್ತೈತಿ. ಈ ಪ್ರೊಸೆಸ್ ಒಳಗೆ ಮಾಡಿರಿ ನೀವು badam puri ಅಗದಿ ಕ್ರಿಸ್ಪಿ ಬರ್ತಾವೆ. ಆಮೇಲೆ ಗ್ಯಾಸನ್ನು ಹೈ ಫ್ಲೇಮ್ ಇಡಕ್ಕೆ ಹೋಗ್ಬೇಡ್ರಿ, ಅಗದಿ ಲೋ ಫ್ಲೇಮ್ ಒಳಗೆ ಇಟ್ಟು ಒಂದು ತೆವಿ ಮೇಲೆ ಅದು ಪಾತ್ರೆ ಇಟ್ಬಿಡ್ರಿ ನೀವು. ಈಗ ನಾನಿಲ್ಲೇ ಕಸ್ಕಸಿ ತೊಗೊಂಡೇನಿ ರೀ. ಕಸ್ಕಸಿನ ಹುರಿದು ಹಾಕ್ಬೋದು, ಇಲ್ಲ ಹಂಗೆ ಹಾಕ್ಬೋದು. ನೆಕ್ಸ್ಟ್ ಗ್ರೇಟ್ ಮಾಡಿದ ಕೊಬ್ಬರಿ, ಒಣ ಕೊಬ್ಬರಿ ತೊಗೊಂಡೇನಿ ರೀ. ಆಮೇಲೆ ಅದ ಒಣ ಕೊಬ್ಬರಿಗೆ ಒಂದು ಸ್ವಲ್ಪ ನಾನು ಫುಡ್ ಕಲರ್ ಕೂಡಿಸ್ಕೊಂಡು ತೊಗೊಂಡೇನಿ. ನೀವು ಫುಡ್ ಕಲರ್ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು, ಬರೀ ಒಣ ಕೊಬ್ಬರಿ ಮತ್ತು ಕಸ್ಕಸಿ ಅಷ್ಟು badam puri ಮೇಲೆ ಉದುರ್ಸಾಕ್ರಿ ಇವು. ಈಗ 45 ನಿಮಿಷ ಆಗಿಂದ ಈ ಹಿಟ್ಟು ಚೆಕ್ ಮಾಡತ್ತೇನೆ ನಾನು. ನೋಡ್ರಿ, ನೆನೀತಂದ್ರೆ ಹಿಟ್ಟು ಸಾಫ್ಟ್ ಆಗೇ ಆಕೈತಿ. ಅದಕ್ಕೆ ಆದಷ್ಟು ಗಟ್ಟಿಯಾಗಿ ನಾದ್ಕೋರಿ ನೀವು. ಈಗ ಇನ್ನೊಂದು ಚೂರು ಇದನ್ನು ನಾದ್ಕೊಂಡ ಈ ಥರ ಕುಟ್ಟಬೇಕ್ರಿ. ಅರಿಯೋ ಕಲ್ಲು ಇರ್ತೈತಲ್ಲ ಅದರಲ್ಲೇನೂ ಕುಟ್ಬೋದು, ಇಲ್ಲ ನಾನು ಲತ್ತುಗುಣಿ ಇರ್ತೈತಲ್ಲ ಅದ್ರಲ್ಲೇನೋ ಕುಟ್ಟಾಕತ್ತೀನಿ. ಈ ಥರ ಫೋಲ್ಡ್ ಮಾಡಿ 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 ಒಂದು ಮೂರಿಂದ 4 ಸತಿ ನೀವು ಫೋಲ್ಡ್ ಮಾಡಿ ಕುಟ್ಬೇಕು. ಈ ಥರ ಹಿಂಗೆ ಮಾಡೋದ್ರಿಂದ badam puri ಕ್ರಿಸ್ಪಿನೂ ಆಗ್ತಾವೆ ಮತ್ತು ಪಳ್ಳು ಆಗ್ತಾವೆ ರೀ. ಈ ಪ್ರೊಸೆಸ್ ಒಳಗೆ ಮಾಡಿ ನೋಡ್ರಿ ನೀವು ಹೆಂಗೆ ಮಸ್ತ್ ಬರ್ತಾವಂದು badam puri. ಸೊ ನಾನು ಇದೇ ಥರ ಫೋಲ್ಡ್ ಮಾಡಿ ಮಾಡಿ 3ರಿಂದ 4 ಸತಿ ಇದನ್ನು ಕುಟ್ಟಾಕತ್ತೀನಿ. ಈಗ ಕುಟ್ಟಿ ಆಗಿಂದ ನೋಡ್ರಿ ಹಿಟ್ಟು ಬೇಕಾದ್ರೆ ಎಷ್ಟು ಸಾಫ್ಟ್ ಆಗ್ತೈತಿ ಅಂತಂದ್ರೆ. ನಾನು ಮಾಡುವಂಥ badam puri ಪ್ರೊಸೆಸ್ ಒಂದು ಸ್ವಲ್ಪ ಡಿಫ್ರೆಂಟ್ ಇರ್ತೈತಿ. ಈ ಪ್ರೊಸೆಸ್ ಒಂದು ಸ್ವಲ್ಪ ಲೆಂದಿ ಅನ್ನಿಸ್ಬೋದು ನಿಮ್ಗೆ, ಆದ್ರೆ ಎಲ್ಲರೂ ಇಷ್ಟಪಡ್ತಾರೆ ನೋಡ್ರಿ, ಅಷ್ಟು ಮಸ್ತ್ ಬರ್ತಾವೆ badam puri. ಸೊ ನಾನೀಗ 3ರಿಂದ 4 ಸತಿ ಈ ಹಿಟ್ಟನ್ನು ಕುಟ್ಕೊಂಡೆ. ಈಗ ಉಳ್ಳಿ ಹರ್ಕೋಬೇಕ್ರಿ. ಚಪಾತಿ ಹಿಟ್ಟಿಗೆ ಏನು ನಾವು ಉಳ್ಳಿ ತೊಗೋತೇವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ತೊಗೋಬೇಕು, ಯಾಕಂದ್ರೆ ದೊಡ್ಡದೊಂದು ಚಪಾತಿ ಸೈಜ್ ಲಟ್ಟಿಸ್ಕೋಬೇಕಾಗ್ತೈತ್ರಿ. ಈಗ ನಾನು ಅವಾಗ ಹೇಳ್ದಂಗೆ ಈ badam puri ಪ್ರೊಸೆಸ್ ಸ್ವಲ್ಪ ಡಿಫ್ರೆಂಟ್ ಐತಿ. ಇಲ್ಲಿ ನೋಡ್ರಿ, ನಾನು ಒಂದು ದೊಡ್ಡ ಚಪಾತಿ ಸೈಜ್ನಷ್ಟು ಉಳ್ಳಿ ತೊಗೊಂಡೇನಿ. ಈಗ ಇದನ್ನು ಲಟ್ಟಿಸ್ಕೋಬೇಕು. ಒಣ ಹಿಟ್ಟು ಹಚ್ಚಿನ ಲಟ್ಟಿಸ್ಕೋರಿ ನಡೀತೈತಿ. ನಾನು ಮೈದಾ ಹಿಟ್ಟು ತೊಗೊಂಡೇನಿ ರೀ ಒಣ ಹಿಟ್ಟಾಗಿ. ಬೇಕಾದ್ರೆ ನೀವು ಅಕ್ಕಿ ಹಿಟ್ಟು ಹಚ್ಚಿನೂ ಲಟ್ಟಿಸ್ಬೋದು, ಅವು ಕ್ರಿಸ್ಪಿ ಬರ್ತಾವ್ರಿ ಅಕ್ಕಿ ಹಿಟ್ಟು ಹಚ್ಚೋದ್ರಿಂದ. ನನ್ನ ಹತ್ರ ಅಕ್ಕಿ ಹಿಟ್ಟು ಇದ್ರಿಕಿಲ್ಲ, ಅದಕ್ಕೆ ನಾನು ಮೈದಾ ಹಿಟ್ಟು ತೊಗೊಂಡೇನಿ. ಸೊ ಇದನ್ನು ಎಷ್ಟು ತೆಳ್ಳಗೆ ಆಕೈತೆ ನೋಡ್ರಿ ಅಷ್ಟು ತೆಳ್ಳಗೆ ಲಟ್ಟಿಸ್ಬೇಕು. ಹಿಟ್ಟು ಗಟ್ಟಿ ಆದ್ರೂ ಲಟ್ಸೋವಾಗ ಬೇಗ ಬೇಗ ದೊಡ್ಡದಾಗ್ತೈತೆ ರೀ. ಅವಾಗವಾಗ ಸ್ವಲ್ಪ ಸ್ವಲ್ಪ ಈ ಥರ ಒಣ ಹಿಟ್ಟು ಹಚ್ಚಿ ಹಚ್ಚಿ ಲಟ್ಟಿಸ್ಬಿಡ್ರಿ. ಇದೇ ಥರ ನಾವು ಎಲ್ಲ ಉಳ್ಳಿ ಏನು ಮಾಡ್ಕೊಂಡಿದ್ದೀವಲ್ರಿ ಎಲ್ಲನೂ ಇಷ್ಟು ದೊಡ್ಡ ದೊಡ್ಡ ಚಪಾತಿ ಸೈಜಲ್ಲಿ ಲಟ್ಟಿಸ್ಕೋಬೇಕು. ಎಷ್ಟು ತೆಳ್ಳಗಾಕೈತೆ ಅಷ್ಟು ತೆಳ್ಳಗೆ ಮಾಡ್ಕೋಬೇಕ್ರಿ. ಸೊ ನೋಡಿರಿ, ಈ ಥರ ಲಟ್ಟಿಸ್ಕೊಂಡು ರೆಡಿ ಇಟ್ಕೊಂಡೇನಿ. ನೋಡಿರಿ ಇದ್ರ ತಿಕ್ನೆಸ್ ನೀವು ಇಷ್ಟ ಇರ್ಬೇಕು, ಇದಕ್ಕಿಂತ ಜಾಸ್ತಿ ದಪ್ಪ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಈಗ ಇದ್ರ ಮೇಲೆ ನಾನು ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊಳಕತ್ತೀನಿ. ತುಪ್ಪ ಕರಗಿಸ್ಕೊಂಡು ಹಾಕ್ರಿ. ಸೊ ತುಪ್ಪ ಹಾಕಿ ಈ ಥರ ಇದನ್ನು ಸ್ಪ್ರೆಡ್ ಮಾಡ್ಕೋಬೇಕು. ಸ್ಪ್ರೆಡ್ ಮಾಡೋ ಆಗಿಂದ ಇದೇ ಮೈದಾ ಹಿಟ್ಟನ್ನು ಉದುರಿಸ್ಬಿಡ್ರಿ ಇದ್ರ ಮೇಲೆ.
ಒಣ ಹಿಟ್ಟಿರ್ತೈತಲ್ಲ, ಎಲ್ಲ ಕಡೆನೂ ಚಲೋ ತಂಗೆ ಒಣ ಹಿಟ್ಟು ಉದುರಿಸ್ಬಿಡ್ಬೇಕು. ಈ ಒಣ ಹಿಟ್ಟು ಹಾಕಿಂದ ಇದ್ರ ಮೇಲೆ ಇನ್ನೊಂದು ಲೇಯರ್ ಹಾಕ್ಕೊಂಬಿಡ್ಬೇಕ್ರಿ. ಆಗಲೇ ಹೇಳ್ದಂಗೆ ಎಲ್ಲ ಉಳ್ಳಿನೂ ಒಂದೇ ಸತಿ ನೀವು ಲಟ್ಟಿಸ್ಕೊಂಡು ರೆಡಿ ಇಟ್ಕೊಂಬಿಡ್ರಿ, ಅಂದ್ರೆ ಪ್ರೊಸೆಸ್ ಭಾಳ ಫಾಸ್ಟ್ ಆಗ್ತೈತಿ, ಈಸಿ ಆಗ್ತೈತಿ ನಿಮ್ಗೆ. ಸೊ ನೋಡಿರಿ, ಎರಡು ಪದ್ರ ಹಾಕ್ಕೊಂಡೆ ನಾನು. ಈಗ ಈ ಪದ್ರ ಮ್ಯಾಲೂ ಒಂದೇ ಸ್ಪೂನಷ್ಟು ಆಯಿಲ್ ಅಥವಾ ತುಪ್ಪ ಹಾಕ್ಕೊಳಕತ್ತೀನಿ. ಈ ತುಪ್ಪನ ಎಲ್ಲ ಕಡೆ ಕರೆಕ್ಟಾಗಿ ಸ್ಪ್ರೆಡ್ ಮಾಡ್ಕೊಂಡು ಒಣ ಹಿಟ್ಟನ್ನು ಒಂಚೂರು ಉದುರಿಸ್ತೀನಿ ಇದ್ರ ಮೇಲೆ. ಸೊ ನೋಡಿರಿ, ಈ ಥರ ಒಣ ಹಿಟ್ಟು ಉದುರಿಸ್ಕೊಂಡು ಇದನ್ನು ರೋಲ್ ಮಾಡ್ಬೇಕ್ರಿ. ನೋಡಿರಿ, ಈ ಥರ ರೋಲ್ ಮಾಡ್ಕೋಬೇಕಾ, ಒಂದು ಸ್ವಲ್ಪ ಟೈಟ್ ಇರುವಂಥ ರೋಲ ಮಾಡ್ಕೊರಿ. ಈ ಥರ ಮಾಡೋದ್ರಿಂದ badam puri ಏನೈತಲ್ಲ ಅಗ್ದಿ ಲೇಯರ್ ಲೇಯರ್ ಆಗಿ ಬರ್ತಾವೆ ಫ್ರೈ ಮಾಡಾಗಿಂದ. ನಿಮಗೆ ತೋರಿಸ್ತೇನೆ ನಾನು ಫ್ರೈ ಮಾಡಾಗಿಂದ ಹೆಂಗಿರ್ತಾವಂತ. ಸೊ ನೋಡಿರಿ, ಈ ಥರ ಇದನ್ನು ಸುಳ್ಳಿ ಮಾಡ್ಕೊಂಬಿಡ್ಬೇಕು. ಈಗ ಇವನ್ನ ಕಟ್ ಮಾಡ್ಕೋಬೇಕ್ರಿ. ಅಂದ್ರೆ ನಮ್ಗೆ badam puri ಯಾವ ಸೈಜ್ ಬೇಕು ನೋಡಿರಿ, ಆ ಸೈಜ್ ಒಳಗೆ ಕಟ್ ಮಾಡ್ಕೋಬೇಕಾ. ಇಷ್ಟು ಮಾಡಿದ್ರೆ ಒಂದು ಸಣ್ಣ ಸೈಜ್ ಒಳಗೆ badam puri ರೆಡಿ ಆಗ್ತವೆ. ನಾನು ಅಷ್ಟನ್ನು ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೋತೀನಿ. ಈಗ ಇದೇ ಥರ ಲಟ್ಟಿಸ್ಕೊಂಡು ಎಲ್ಲ ಉಳ್ಳಿನೂ ನೀವು ಕಟ್ ಮಾಡ್ಕೊಂಡು ರೆಡಿ ಇಟ್ಕೊಂಡ್ರೆ ಕೆಲಸ ಭಾಳ ಫಾಸ್ಟ್ ಆಗ್ತೈತಿ, ಈಸಿನೂ ಆಗ್ತೈತಿ ರೀ. ಸೊ ಈಗ ಈ ಉಳ್ಳಿನ ನೋಡಿರಿ, ಇದೇ ಥರ ಪ್ರೆಸ್ ಮಾಡ್ಕೋಬೇಕು, ಲಟ್ಸಕ್ಕೆ ಈಸಿ ಆಗ್ತೈತಿ. ಇದೇ ಡೈರೆಕ್ಷನ್ ಒಳಗೆ ನೀವು ಪ್ರೆಸ್ ಮಾಡ್ಕೋಬೇಕು. ಸೊ ನಿಮ್ಗೆ ಇನ್ನೊಂದು ಉಳ್ಳಿ ಮಾಡಿ ತೋರಿಸ್ತೀನಿ ನೋಡಿರಿ. ಈ ಥರ ಎಷ್ಟು ಲೇಯರ್ ಲೇಯರ್ ಆಗಿ ಈ ಉಳ್ಳಿ ರೆಡಿ ಆಗೈತೆ ನೋಡಿರಿ. ಈಗ ಇನ್ನಿಷ್ಟು ಹಿಂಗೆ ಎಲ್ಲನೂ ಈ ಥರ ಪ್ರೆಸ್ ಮಾಡಿ ಇಟ್ಕೋಬೋದು, ಇಲ್ಲ ಲಟ್ಸೋ ಮುಂದೂ ನೀವು ಒಂದೊಂದು ಉಳ್ಳಿ ಮಾಡ್ಕೊಂಡು ಲಟ್ಟಿಸ್ಬೋದು. ಸೊ ಇವನ್ನಷ್ಟೂ ಉಳ್ಳಿ ಲಟ್ಸೋವರೆಗೂ ನಾನು ಒಂದು ಬೌಲೊಳಗೆ ಹಾಕಿ ಇದ್ರ ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿ ನಾನು ಸೈಡ್ ಇಟ್ಕೋತೀನಿ. ಒಂದೊಂದು ತೊಗೊಂಡು ಲಟ್ಸ್ಬೇಕ್ರಿ, ಯಾಕಂದ್ರೆ ಹಂಗೆ ಬಿಟ್ಬಿಟ್ರೆ ಅಂತಂದ್ರೆ ಗಾಳಿ ಇದ್ದಾಗ ಗಾಳಿಗೆ ಹಿಟ್ಟೆಲ್ಲ ಒಣಗಿಬಿಡ್ತೈತಿ. ಸೊ ಇವನ್ನ ಒಣ ಹಿಟ್ಟು ಹಚ್ಚಿ ಈ ಥರ ರೌಂಡಾಗಿ ಲಟ್ಟಿಸ್ಕೊಂಬಿಡ್ರಿ. ಎಲ್ಲ ಉಳ್ಳಿನೂ ಒಮ್ಮೆ ಲಟ್ಟಿಸ್ಕೊಂಡು ಇಟ್ಕೊಂಡು ಆಮೇಲೆ ಫ್ರೈ ಮಾಡ್ಕೋಬೋದು ರೀ. ಇಲ್ಲ ನಿಮ್ಗೆ ಹೆಲ್ಪ್ ಮಾಡೋಕೆ ಇನ್ನೊಬ್ರು ಅದಾರ ಅಂತಂದ್ರೆ ಒಂದೊಂದು ಲಟ್ಟಿಸಿ ಫ್ರೈ ಮಾಡ್ಬೋದು ನೋಡಿರಿ. ಈಗ ಈ ಥರ ಇದನ್ನು ರೌಂಡಾಗೆ ಲಟ್ಸಾಗಿಂದ ಈ ಥರ 4 ಭಾಗ ಮಾಡಿ ಫೋಲ್ಡ್ ಮಾಡಬೇಕು. ಆಮೇಲೆ ಇವೇನು ಮೂಲಿ ಅದಾವಲ್ಲ ಇವನ್ನ ಹಿಂಗೆ ಪ್ರೆಸ್ ಮಾಡಿಬಿಡ್ಬೇಕು. ಅಂದ್ರೆ ಫ್ರೈ ಮಾಡೋ ಮುಂದೆ ಇವ ಓಪನ್ ಆಗೋದಿಲ್ಲ, ಚಲೋ ಲೇಯರ್ ಲೇಯರ್ ಆಗಿ ಫ್ರೈ ಆಗ್ತೈತಿ. ಫ್ರೈ ಮಾಡುವಾಗ ಏನೈತಲ್ಲ ಆಯಿಲ್ ಭಾಳ ಬಿಸಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಒಳಗಿನವರೆಗೂ ಫ್ರೈ ಆಗೋದಿಲ್ಲ. ಸ್ವಲ್ಪ ಮೀಡಿಯಮ್ ಹೀಟ್ ಒಳಗೆ ಆಯಿಲ್ ಬಿಸಿ ಮಾಡ್ಕೊಂಡು ಇವನ್ನ ಸ್ಲೋ ಪ್ರೊಸೆಸ್ ಒಳಗೆ ಫ್ರೈ ಮಾಡ್ಬೇಕು. ನಾನು ನಿಮ್ಗೆ ವೀಡಿಯೋಕ್ಕಂತ ಒಂದೇ ಫ್ರೈ ಮಾಡಿ ತೋರ್ಸತ್ತೀನಿ, ಆದ್ರೆ ಆ್ಯಟ್ ಎ ಟೈಮ್ ನೀವು 4-5 ಫ್ರೈ ಮಾಡ್ಕೋಬೋದು ನೋಡಿರಿ. ಸೊ ಇದು ಕ್ರಿಸ್ಪ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡು ಇವನ್ನ ತೆಗೆದು ಸೀದಾ ಈ ಪಾಕದಾಗ ಹಾಕ್ಬಿಡ್ಬೇಕ್ರಿ. ಪಾಕದಾಗ ಹಾಕಿ ಒಂದು ಸಾರಿ ಇವನ್ನ ಹಿಂಗೆ ಡಿಪ್ ಮಾಡಿ ಆಗಿಂದ ಎಕ್ಸ್ಟ್ರಾ ಪಾಕ ಏನಿರ್ತೈತಲ್ಲ ಎಲ್ಲನೂ ಈ ಥರ ಬಸಿಬೇಕ್ರಿ. ಸೊ ಇದು ಬಸದಾಗಿಂದ ಒಂದು ಪ್ಲೇಟ್ ಒಳಗೆ ಹಾಕಿ ಉಳ್ದಿದ್ದು ನಾವು ಕಸಕಸಿ, ಆಮೇಲೆ ಒಣ ಕೊಬ್ಬರಿ ಎಲ್ಲನೂ ಹಾಕೋಬೋದು. ಆಗೇನು ಹೇಳ್ದಂಗೆ ನಿಮ್ಗೆ ಕಲರ್ ಹಾಕಿದ ಕೊಬ್ಬರಿ ಬೇಡಪ್ಪ ಅಂದ್ರೆ ನೀವು ಸ್ಕಿಪ್ ಮಾಡ್ಬೋದು. ನಾನು ಯೂಶ್ವಲಿ badam puri ಮಾಡುವಾಗ ನಾನು ಕಲರ್ ಹಾಕಿದ ಕೊಬ್ಬರಿ ಹಾಕೋದನ್ನೇ ಇಲ್ಲ. ಇವತ್ತು ವಿಡಿಯೋಕ್ಕಂತ ಹಾಕಿ ತೋರ್ಸಾಕತ್ತೀನಿ ರೀ. ಇವ ಪಾಕದಾಗ ಹಾಕಿದ ಕೂಡಲೇ ಒಂದು ಸ್ವಲ್ಪ ಮೆತ್ತಗೆ ಅನ್ನಿಸ್ಬೋದು, ಆದ್ರೆ ಸ್ವಲ್ಪ ಹೊತ್ತು ಗಾಳಿಗೆ ಇಟ್ಟ ಕೂಡಲೇ ಅಗದಿ ಕ್ರಿಸ್ಪಿ ಆಗ್ತಾವ್ರಿ ಇವ. ಚಳಿಗಾಲ ಮತ್ತು ಬೇಸಿಗೆ ಕಾಲದಾಗ ಈ badam puri ಜಾಸ್ತಿ ಕ್ರಿಸ್ಪಿನೆಸ್ ಇರ್ತಾವೆ. ಮಳೆಗಾಲದಾಗ ಒಂಚೂರು ಇವ ಸಾಫ್ಟ್ ಅನ್ನಿಸ್ಬೋದು ರೀ. ಸೊ ಇದೇ ಥರ ನೀವು ಎರಡೆರಡು ಮೂರು ಮೂರು ಬಾದಾಮ್ ಪುರಿನ ಅಟ್ ಎ ಟೈಮ್ ಪಾಕ ಒಳಗೆ ಹಾಕಿ ಎಲ್ಲ ಗಾರ್ನಿಷ್ ಮಾಡ್ಬೋದು. ನಿಮ್ಗೆ ಇನ್ನೊಬ್ರು ಹೆಲ್ಪ್ ಮಾಡೋಕದಾರ ಅಂತಂದ್ರೆ ಭಾರಿ ಫಾಸ್ಟ್ ಆಗ್ತೈತೆ ರೀ ಈ ಕೆಲಸ. ಸೊ ಇದೇ ಥರ badam puri ನಿಮ್ಮ ಮನೆಯೊಳಗೂ ನೀವು ಟ್ರೈ ಮಾಡಿರಿ, ನನಗೆ ಕಮೆಂಟ್ ಮಾಡಿರಿ ಮತ್ತು ಹೆಂಗಾಗೈತಿ ಅಂತಂದ. ನಾನು ಮಾಡಿದ badam puri ನಮ್ಮ ಮನೆಯೊಳಗಂತ್ರಿ ಎಲ್ಲರಿಗೂ ಇಷ್ಟ ಆಗ್ತಾವ್ರಿ. ಆ್ಯಕ್ಚುಲಿ ನಾನು ಇಷ್ಟು badam puri ಮಾಡಿರ್ತೇನೆ ಅಂದ್ರೆ ಒಂದು 4 ದಿನದಾಗ ಎಲ್ಲ ಖಾಲಿ ಆಗ್ತಾವ್ರಿ, ಅಷ್ಟು ಮಸ್ತಾಗಿರ್ತಾವೆ. ಸೊ ನಿಮ್ಗೆ ಇದನ್ನು ಮುರಿದು ತೋರಿಸ್ತೇನೆ, ಇದೆಷ್ಟು ಕ್ರಿಸ್ಪಿ ಆಗೈತೆ ನೋಡಿರಿ. ಸೊ ನೀವು ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ರೆಸಿಪಿ ಸ್ವಲ್ಪ ಲೆಂದಿ ಇದ್ರೂ ಯೂಸ್ಫುಲ್ ಐತಿ ಅನ್ಸಿದ್ರೆ ಒಂದು ಲೈಕ್ ಮಾಡಿರಿ. ಈ ರೆಸಿಪಿನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು.